ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ, ಎಮ್ ಸಿ ಕ್ಯೂ ಪ್ರಶ್ನೋತ್ತರಗಳು. ಸೊ ನೆಕ್ಸ್ಟು ನಿಮಗೆ ಟಿ ಇ ಟಿ ಪರೀಕ್ಷೆ ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ R ಎಲ್ಲದಕ್ಕೂ ಕೂಡ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿ ಅನ್ನೋದು ಒಂದು ಮೇನ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇದ್ರ ಕಡೆನೂ ಕೂಡ ನೀವು ಫೋಕಸ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಬಹಳನೇ ಇಂಪಾರ್ಟೆಂಟ್ ಆಗಿರೋ ಕ್ವೆಶನ್ಸ್ಗಳನ್ನ ತೊಗೊಂಡು ತೊಗೊಂಡು ಬಂದಿದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ? ಮೊದಲನೇ ಪ್ರಶ್ನೆ, ಹತ್ತು ಪ್ರಶ್ನೆಗಳಿದಾವೆ. ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಸೃಜನಶೀಲತೆ ಮತ್ತು ಬುದ್ಧಿಶಕ್ತಿಗಳಿಗೆ ಇರುವಂತಹ ಸಂಬಂಧ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ನಾಲ್ಕು ಆಯ್ಕೆಗಳು ಕೂಡ ಇದ್ದಾವೆ ನೋಡಿ ಇಲ್ಲಿ. ಈ ನಾಲ್ಕು ಆಯ್ಕೆಗಳಲ್ಲಿ ಮೊದಲನೇದು ಧನಾತ್ಮಕ, ಅಲ್ಪಧನಾತ್ಮಕ, ಋಣಾತ್ಮಕ, ಬಿ ಮತ್ತು ಸಿ ಅಂತ ಇದೆ. ಸೊ ಸೃಜನಶೀಲತೆ ಮತ್ತು ಬುದ್ಧಿಶಕ್ತಿಗಳಿಗೆ ಇರುವಂತಹ ಸಂಬಂಧ ಯಾವ ರೀತಿ ಅಂತ ಹೇಳಿದ್ರೆ ಆಪ್ಷನ್ ಬಿ ಅಲ್ಪ ಧನಾತ್ಮಕ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಸೃಜನಶೀಲತೆ ಮತ್ತು ಬುದ್ಧಿಶಕ್ತಿಗಳಿಗೆ ಇರ್ತಕ್ಕಂತಹ ಸಂಬಂಧ ಏನಿದೆ ಅಲ್ಪ ಧನ ಧನಾತ್ಮಕ ಆಗಿರುವಂಥದ್ದು. ನೆಕ್ಸ್ಟು ಎರಡನೇ ಪ್ರಶ್ನೆ, ಬುದ್ಧಿವಂತಿಕೆಯ ವ್ಯಕ್ತಿಗತ ಪರೀಕ್ಷೆ ಹುಟ್ಟಿಕೊಂಡಿದ್ದು ಈ ದೇಶದಲ್ಲಿ ಅಂತ. ಯಾವ ದೇಶದಲ್ಲಿ ಬುದ್ಧಿವಂತಿಕೆಯ ವ್ಯಕ್ತಿಗತ ಪರೀಕ್ಷೆ ಹುಟ್ಟಿಕೊಂಡಿದೆ ಅಂತ? ಅಮೆರಿಕ, ಫ್ರಾನ್ಸ್, ಜರ್ಮನಿ, ಇಂಗ್ಲೆಂಡ್ ಅಂತ ಇದೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವ ದೇಶದಲ್ಲಿ ಈ ಒಂದು ಬುದ್ಧಿವಂತಿಕೆಯ ವ್ಯಕ್ತಿಗತ ಪರೀಕ್ಷೆ ಹುಟ್ಕೊಂಡಿದೆ ಅಂತಂದ್ರೆ ಆಪ್ಷನ್ ಬಿ ಫ್ರಾನ್ಸ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ, ಮೊದಲ ಸಮೂಹ ಬುದ್ಧಿಶಕ್ತಿ ಪರೀಕ್ಷೆ ಡ್ಯಾಶ್ ಅಂತ ಕೇಳಿದ್ದಾರೆ. ಮೊದಲನೇ ಸಮೂಹ ಬುದ್ಧಿಶಕ್ತಿ ಪರೀಕ್ಷೆ ಯಾವುದಿದೆ? ಮೆಕ್ಸರ್ ಬುದ್ಧಿಶಕ್ತಿ ಪರೀಕ್ಷೆ, ಬಿನೆ ಬುದ್ಧಿಶಕ್ತಿ ಪರೀಕ್ಷೆ, ಟಿ ಎ ಟಿ ಹಾಗೆ ಆರ್ಮಿ ಆಲ್ಫಾ ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಮೂರನೇ ಪ್ರಶ್ನೆಗೆ ಮೊದಲ ಸಮೂಹ ಬುದ್ಧಿಶಕ್ತಿ ಪರೀಕ್ಷೆ ಅಂತ ಬಂದಾಗ ಆಪ್ಷನ್ ನಾಲ್ಕು ಆರ್ಮಿ ಆಲ್ಫಾ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡಿ, ಬೌದ್ಧ ಬೌದ್ಧಿಕ ವಿಕಾಸದ ಹಂತಗಳನ್ನ ಸೂಚಿಸಿದ ನ್ಯೂಯಾರ್ಕ್ನ ಮನೋಶಾಸ್ತ್ರಜ್ಞ ಯಾರು ಅಂತ ಕೇಳಿದ್ದಾರೆ. ಆಪ್ಷನ್ ಎ ಜಿನ್ ಪಿಯಾಜೆ, option B Kohler, option C Thorndike, option D Bruner ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ನಾಲ್ಕನೇ ಪ್ರಶ್ನೆಗೆ? ಬ್ರೂನರ್ ಅನ್ನೋದು ಸರಿಯಾದ ಉತ್ತರ. ಬ್ರೂನರ್ ಅವರೇನಿದ್ದಾರೆ, ಬೌದ್ಧಿಕ ವಿಕಾಸದ ಹಂತಗಳನ್ನ ತಿಳಿಸಿಕೊಟ್ಟಂತಹ ನ್ಯೂಯಾರ್ಕ್ನ ಮನಃಶಾಸ್ತ್ರಜ್ಞ. ಹಾಗಾಗಿ ಆಪ್ಷನ್ ಡಿ ಬ್ರೂನರ್ ಸರಿಯಾದ ಉತ್ತರ. ಐದನೇ ಪ್ರಶ್ನೆ ನೋಡಿ, ಬ್ರೈನ್ ಸ್ಟಾರ್ಮಿಂಗ್ ಪದ್ಧತಿಯನ್ನ ಸೂಚಿಸಿದವರು ಯಾರು ಅಂತ ಕೇಳಿದ್ದಾರೆ. Option A Alex Osborn, option B Spearman, option C Terman, option D Guilford ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಐದನೇ ಪ್ರಶ್ನೆಗೆ ಉತ್ತರ?
ಆಪ್ಷನ್ ಎ ಅಲೆಕ್ಸ್ ಆಕ್ಸ್ಬರ್ನ್ ಅನ್ನೋದು ಸರಿಯಾಗಿರುವಂತಹ ಉತ್ತರ. ಬ್ರೈನ್ ಸ್ಟಾರ್ಮಿಂಗ್ ಪದ್ಧತಿಯನ್ನ ಅಲೆಕ್ಸ್ ಆಕ್ಸ್ ಆಕ್ಸ್ಬರ್ನ್ ಅವ್ರು ಏನ್ ಮಾಡ್ತಾರೆ, ಸೂಚಿಸ್ತಾರೆ. ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಆರನೇ ಪ್ರಶ್ನೆ ನೋಡಿ, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಬುದ್ಧಿಮಾಂದ್ಯರಿಗೋಸ್ಕರನೇ ಸ್ಥಾಪನೆಗೊಂಡಂತಹ ರಾಷ್ಟ್ರೀಯ ಸಂಸ್ಥೆ ಇರುವಂತಹ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಯಾವ ಸ್ಥಳದಲ್ಲಿ ಈ ಒಂದು ರಾಷ್ಟ್ರೀಯ ಸಂಸ್ಥೆ ಇದೆ ಅಂತ. Option A Secunderabad, option B Bengaluru, option C Pune, option D Delhi ಅಂತ ಇದೆ. ಸೊ ಇದು ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಆಪ್ಷನ್ ಎ ಏನಿದೆ ಸಿಕಂದ್ರಾಬಾದ್ ಅನ್ನೋದು ಸರಿಯಾಗಿರುವಂತಹ ಉತ್ತರ. ಮೊಟ್ಟ ಮೊದಲನೇ ಬಾರಿಗೆ ಬುದ್ಧಿಮಾಂದ್ಯರಿಗೆ ಅಂತಾನೆ ಸ್ಥಾಪನೆಗೊಂಡಂತಹ ಒಂದು ರಾಷ್ಟ್ರೀಯ ಸಂಸ್ಥೆ ಸಿಕಂದ್ರಾಬಾದಲ್ಲಿ ಇರೋವಂಥದ್ದು. ಇನ್ನು ನೆಕ್ಸ್ಟು ಏಳನೇ ಪ್ರಶ್ನೆ ನೋಡಿ, ಬ್ರೂನರ್ ಅವರು ಸೂಚಿಸಿರುವಂತಹ ಬೌದ್ಧಿಕ ವಿಕಾಸದ ಹಂತಗಳು ಯಾವ್ಯಾವುದು ಅಂತ ಕೇಳಿದ್ದಾರೆ. ಎಷ್ಟು ಬೌದ್ಧಿಕ ವಿಕಾಸದ ಹಂತವನ್ನ ಬ್ರೂನರ್ ಅವರು ಸೂಚಿಸಿದ್ದಾರೆ ಅಂತ. ಆಪ್ಷನ್ ಎ ನಾಲ್ಕು, ಆಪ್ಷನ್ ಬಿ ಮೂರು, ಆಪ್ಷನ್ ಸಿ ಎರಡು, ಆಪ್ಷನ್ ಡಿ ಐದು ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಏಳನೇ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ ಮೂರು ಅನ್ನೋದು ಸರಿಯಾಗಿರುವಂತಹ ಉತ್ತರ. ಬ್ರೂನರ್ ಅವರು ಮೂರು ಹಂತದ ಮೂರು ಬೌದ್ಧಿಕ ವಿಕಾಸದ ಹಂತಗಳನ್ನ ಸೂಚಿಸಿರುವಂಥದ್ದು. ನೆಕ್ಸ್ಟು ಎಂಟನೇ ಪ್ರಶ್ನೆ, ಮಾನಸಿಕ ವಯಸ್ಸು ಹನ್ನೆರಡು ಮತ್ತು ಬುದ್ಧಿಶಕ್ತಿ ದೈಹಿಕ ವಯಸ್ಸು ಹತ್ತು, ಹಾಗಾದರೆ ಬುದ್ಧಿಶಕ್ತಿ ಸೂಚ್ಯಾಂಕ ಎಷ್ಟು ಅಂತ ಕೇಳಿದ್ದಾರೆ. ಮಾನಸಿಕ ವಯಸ್ಸು ಹನ್ನೆರಡಿದೆ, ಬುದ್ಧಿಶಕ್ತಿ ದೈಹಿಕ ವಯಸ್ಸು ಹತ್ತಿದೆ, ಹಾಗಾದರೆ ಬುದ್ಧಿಶಕ್ತಿ ಸೂಚ್ಯಾಂಕ ಎಷ್ಟು ಅಂತ ಎಷ್ಟಿರ್ಬೋದು ಹಾಗಾದರೆ? ಆಪ್ಷನ್ ಬಿ ಒನ್ ಟ್ವೆಂಟಿ ಅನ್ನೋದಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ ನೋಡಿ, ಬುದ್ಧಿಶಕ್ತಿಯ ರಚನಾತ್ಮಕ ಮಾದರಿಯನ್ನ ಅಭಿವೃದ್ಧಿಪಡಿಸಿದವರು ಯಾರು ಅಂತ ಕೇಳಿದ್ದಾರೆ. Option A Terman, option B Guilford, option C William Stern, option D Francis Galton. So yeah ಯಾರಿರ್ಬೋದು, ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಒಂಬತ್ತನೇ ಪ್ರಶ್ನೆ, ಬುದ್ಧಿಶಕ್ತಿಯ ರಚನಾತ್ಮಕ ಮಾದರಿಯನ್ನ ಅಭಿವೃದ್ಧಿಪಡಿಸಿದವರು ಅಂತ ಬಂದಾಗ ಆಪ್ಷನ್ ಬಿ ಗಿಲ್ಫೋರ್ಡ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಹತ್ತನೇ ಪ್ರಶ್ನೆ ನೋಡಿ, ಇಲ್ಲಿ ಇಂದ್ರಿಯಾನುಭವಗಳ ಮೂಲಕ ಜ್ಞಾನಾತ್ಮಕ ವಿಕಾಸ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಇದು ಯಾವ ಹಂತ ಅಂತ ಬರೋ ಕೇಳಿದ್ದಾರೆ. ಯಾವ ಹಂತದಲ್ಲಿ ಇಂದ್ರಿಯಾನುಭವಗಳ ಮುಖಾಂತರ ನಮಗೆ ಜ್ಞಾನಾತ್ಮಕ ವಿಕಾಸ ಆಗುವಂಥದ್ದು? ಆಪ್ಷನ್ ಎ ಕ್ರಿಯಾತ್ಮಕ ಹಂತ, ಆಪ್ಷನ್ ಬಿ ಮೂರ್ತಿ ಕರಿಸುವಿಕೆ ಹಂತ ಮೂರ್ತೀಕರಿಸುವಿಕೆ ಹಂತ, ಆಪ್ಷನ್ ಸಿ ಸಾಂಕೇತಿಕ ಪ್ರಾತಿನಿಧಿಕ ಹಂತ, ಆಪ್ಷನ್ ಡಿ ಯಾವುದು ಕೂಡ ಅಲ್ಲ ಅಂತ ಇದೆ. ಸೊ ಇಲ್ಲಿ ನಮಗೆ ಇಂದ್ರಿಯಾನುಭವಗಳ ಮುಖಾಂತರ ಜ್ಞಾನಾತ್ಮಕ ವಿಕಾಸ ಹೇಗೆ ಉಂಟಾಗುತ್ತೆ ಅಂದರೆ ಆಪ್ಷನ್ ಬಿ ಮೂರ್ತೀಕರಿಸುವಿಕೆಯ ಹಂತದ ಮುಖಾಂತರ ನಮಗೆ ಜ್ಞಾನಾತ್ಮಕ ವಿಕಾಸ ಉಂಟಾಗುವಂಥದ್ದು. ಸೊ ಇದಿಷ್ಟು ಏನು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ರಸಪ್ರಶ್ನೆಗಳ ಒಂದು ವಿಡಿಯೋ ಆಗಿತ್ತು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ. ಸೊ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.